ಅಬ್ಬಾ, ಏರ್ಪೋರ್ಟ್ನಿಂದ ನಡೆದು ಬರೋದಕ್ಕೆ ತುಂಬಾ ಸುಸ್ತಾಯ್ತು. ನನ್ನನ್ನು ಕರೆದುಕೊಂಡು ಹೋಗೋದಕ್ಕೆ ನಮ್ಮನ್ನ ಗುಮಾಸ್ತನನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದ. ಆ ಗುಮಾಸ್ತ ಎಲ್ಲಿ ಕುಡಿದು ಎಲ್ಲಿ ಗಟ್ಟರದಲ್ಲಿ ಬಿದ್ದಿದ್ದಾನ ಏನೋ. ನಾನೇ ನಡೆದುಕೊಂಡು ಆಟೋ ಸ್ಟ್ಯಾಂಡ್ನವರೆಗೆ ಹೋಗಿ ಅಲ್ಲಿಂದ ಆಟೋ ಹಿಡಿದುಕೊಂಡು ಹೋದ್ರಾಯ್ತು.
ಲೇ ಶಂಡ ನನ್ನ ಮಕ್ಕಳ ಟೇರು,
ನಮ್ಮನ್ನು ತಡೆಯಲು ನೀನ್ಯಾರು ಲೇ?
ನಾನು ಯಾರೆನ್ನದ ಅರಿಯದ ಅವಿವೇಕಿ, ಮುಗೀತು ನಿನ್ನ ಕತೆ.
ನನ್ನ ಮಿತ್ರರನ್ನು ಕೊಂದ ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಹಿಂಡು ಹುಲಿಗಳ ಗಂಡ, ದೊಡ್ಡ ಹುಲಿಗಳ ನಾಯಕನಾದ ಈ ರಣಹುಲಿ ರಾಯನಿಗೆ ಪಿಸ್ತೂಲು ತೋರಿಸುವೆ ಆ ಶಂಡನ ಮಗನೇ.
ಹ್ಞೂ, ಮುಗೀತು.
ಈ ರಣಹುಲಿ ರಾಯನಿಗೆ ಪಿಸ್ತೂಲು ತೋರಿಸಿದೆ ಆ ಶಂಡನ ಮಗನೇ, ಮುಗಿದು ನಿನ್ನ ಕತೆ. ಈ ಹಣ ತುಂಬಿದ ಸೂಟ್ ಕೇಸನ್ನು ಈ ಟೈಗರ್ನ ಕೈಗೆ ಒಪ್ಪಿಸಿ ನಿಮ್ಮ ಪ್ರಾಣ ಉಳಿಸಿಕೊಂಡು ಇಲ್ಲಿಂದ ಕಣ್ಮೇರಿ ಆಗೊಂದಿ ರಾಯಣ್ಣ ಹೇಳಿದ್ರೆ ಕೈಲಾಸಕ್ಕೆ ಹೋಗುತ್ತೇನೆ ಎಂದು ಹೇಳಿದ್ರೆ ಆ ಶಂಡನ ಮಕ್ಕಳ.
ಏ ಮಿಸ್ಟರ್, ನಿಂತ್ಕೋ. ಅವರನ್ನ ಏಕೆ ಕೊಂದೆ?
ಜಾಸ್ತಿ ನೀನು ಮಾತನಾಡಿದ್ರೆ ನಿನ್ನನ್ನು ಕೊಂದು ಬಿಡುತ್ತೀನಿ.
ಏ ಮುಚ್ಚ ಬಾಯಿನ. ಕೈಯಲ್ಲಿ ಖಡ್ಗ ಹಿಡಿದುಕೊಂಡು ಮಾತೆತ್ತಿದ್ರೆ ಸಾಕು, ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ದಲ್ಲ, ಪ್ರಾಣದ ಬೆಲೆ ಏನಾದ್ರೂ ಗೊತ್ತೇನೋ ನೀಚ?
ಪ್ರಾಣದ ಬೆಲೆ. ಕಟುಕನ ಕೈಯಲ್ಲಿ ಸಿಕ್ಕ ಕುರಿ ನನ್ನನ್ನು ಕೊಲ್ಲಬೇಡ ಎಂದು ಕೇಳಿದ್ರೆ ಬಿಡುವೆನೆ ಆ ಕಟುಕ. ದಿನ ಬೆಳಗಾದರೆ ಹತ್ತಾರು ಹೆಣದ ರಾಶಿ ಮೇಲೆ ನಡೆದು ಅವರ ರಕ್ತವನ್ನು ನೀರಿನಂತೆ ಘಟಘಟನೆ ಕುಡಿದು ಬದುಕುತ್ತಿರುವ ಈ ರಣವೀರ್ ನಮ್ಮ ರಾಯನಿಗೆ ತಿಳಿಬೇಕು ಪ್ರಾಣದ ಬೆಲೆ.
ಥೂ ಕಟುಕ, ನೀನೇನು ಮನುಷ್ಯನು ಅಥವಾ ಮನುಷ್ಯನ ರೂಪದಲ್ಲಿರೋ ರಾಕ್ಷಸನು?
ರಾಕ್ಷಸ. ಈ ರಾಯಣ್ಣ ಕರುಣೆ ಬಂದರೆ ಹಾಲು ಕುಡಿಯುವ ಸೊಗಸು, ಕರುಣೆ ಬಾರದ ಕೆಂಗೆಟ್ಟರೆ ಕಾಳಿಂಗ ಸರ್ಪ.
ನೋಡೋದಕ್ಕೆ ಕಪ್ಪಾಗಿದ್ರು ಕೂಡ ಮನಸ್ಸು ಮಾತ ಶುದ್ಧವಾಗಿದೆ ಅಂತೂ ಈ ನಾಗರತ್ನ ಮನ ಹೇಳ್ತಾ ಇದೆ.
ಮನುಷ್ಯನ ವೇಷ ಭಾಷೆ ನೋಡಿ ಮನುಷ್ಯನ ವ್ಯಕ್ತಿತ್ವ ಅಳೆಯಬಾರದು ನಾಗರತ್ನ. ಏ, ಮೇಲಿನ ನೋಟಕ್ಕೆ ಈ ರಾಯಣ್ಣ ಒಳ್ಳೆಯ ಮನುಷ್ಯನ ತರಾನೇ ಕಾಣುತ್ತಾನೆ. ಬಟ್ ಈ ರಾಯಣ್ಣ ಸಿಂಹದ ಗರ್ಜನೆ ಇನ್ನೊಂದು ಮುಖ ನೀ ನೋಡಿದರೆ ನಿತ್ತ ಜಾಗದಲ್ಲಿ ಸತ್ತೋಗ್ತೀಯಾ. ಮೊದಲು ಊರಿಗೆ ಹೊಸಬಳೆಂದು ಕಾಣುತ್ತದೆ. ಮೊದಲು ಇಲ್ಲಿಂದ ನೀನು ರೈಟ್ ಹೇಳು.
ನೋಡು, ಈ ರೀತಿ ಸೊಕ್ಕಿನಿಂದ ಹಾರಾಡಿ ಮಾತನಾಡಿದ್ದೆ ನಿಜವಾದ್ರೆ ನಿನಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಲೇ ನಾಗರತ್ನ, ಏನಾದ್ರೂ ಮಾಡಿಕೊಳ್ಳು ಹೋಗಲೇ, ಅದನ್ನು ತೆಗೆದುಕೊಂಡು ನನಗೇನಾಗಬೇಕಾಗಿಲ್ಲ.
ಏ ರಾಯಣ್ಣ, ಎಷ್ಟೊಂದು ಕೊಬ್ಬು ನಿನಗೆ! ಈ ಕೊಬ್ಬು ಇಳಿಸ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೋಡು, ನಾನು ಯಾರೆಂಬುದನ್ನು ಗೊತ್ತಿಲ್ಲ ಅಂತ ಕಾಣಿಸುತ್ತದೆ.
ಲೇ ಕೊಬ್ಬಿದೆ.
ನನಗೆ ಗೊತ್ತಾಗಿದ್ರೆ ನೀನ್ ಈ ರೀತಿ ಸೊಕ್ಕಿನಿಂದ ಮಾತನಾಡ್ತಾ ಇರ್ಲಿಲ್ಲ.
ಲೇ ಡಿಂಗಿರ್ ಬಿಲ್ಲಿ, ನನಗೆ ನನ್ನ ಕೊಬ್ಬು ಇಳಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಯೂಸ್ ಕೌಂಡ್ರಲ್, ನಿನ್ನ ಕೊಬ್ಬು ಇಳಿಸೋದಕ್ಕೆ ನಮ್ಮಪ್ಪ ಯಾಕ್ ಬೇಕು? ಪುಂಡರ ಗಂಡರ ಬಂದ್ರೆ ಸಾಕು, ನಿನ್ನ ಸೊಕ್ಕಿಳಿಸಿ ಹೋಗ್ತಾರೆ.
ಪುಂಡರ ಗಂಡರು ಪುಂಡರ ನಾಡಿನಲ್ಲೇ ರಣಹುಲಿಯಾಗಿ ಗರ್ಜಿಸುತ್ತಿರುವ ಈ ರಾಯಣ ಎದುರು ನಿಲ್ಲುವ ಅವನೇ ನಿನ್ನ ಪುಂಡರ ಗಂಡ. ಆ ನಿನ್ನ ಪುಂಡರ ಗಂಡರಲ್ಲಿ ಗಂಡಿಸ್ತನದ ಬೇರೆ ಇದ್ದರೆ ಬಂದು ಈ ರಾಯನ ಜೋಡಿ ಹೋರಾಡಿ ಪ್ರಾಣ ಉಳಿಸಿಕೊಳ್ಳಲು ಹೇಳುವ ಆ ನಿನ್ನ ಪುಂಡರ ಗಂಡರಿಗೆ.
ಯೂಸ್ ಕೌಂಡ್ರಲ್, ಇಷ್ಟೊಂದು ಸೊಕ್ಕಿನಿಂದ ಹಾರಾಡಿ ಮಾತನಾಡ್ತಾ ಇದ್ದಿಲ್ಲ, ನಮ್ಮಣ್ಣ ಈ ಊರಿಗೆ ಸೌಕಾರ ಅಂತ ಒಳದ್ರಿಗೆ ನಿಂತು ಮಾತನಾಡ್ತಿಲ್ಲ. ಎಷ್ಟು ಸೊಕ್ಕಿರ್ಬೇಕು ಬಡವ.
ಲೇ ನಾಗರತ್ನ, ನೀನ್ಯಾರಾದೆ ನೀನ್ಯಾರೆಂದು ತಿಳಿದು ಮಾತನಾಡಲು ನೀನು ಮಹಾಶರಣ ಅಕ್ಕ ಮಾದೇವಿನ ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮಳ? ಹೋಗಲೇ ಹೋಗು. ನೀನೊಂದು ಚೂಡಿ ಹಾಕಿದ ಮ್ಯಾಡಿ ಎಣ್ಣೆನ್ನುವುದು ಈ ರಾಯಣ್ಣನಿಗೆ ತುಂಬಾ ಚೆನ್ನಾಗಿ ಗೊತ್ತು.
ನೋಡು, ಇದೇ ರೀತಿ ಮಾತನಾಡಿದ್ದೆ ನಿಜವಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಸ್ಟೇಷನ್ಗೆ ಹಾಕಿಸ್ಬೇಕಾಗುತ್ತದೆ.
ಪೊಲೀಸ್! ಈ ರಾಯಣ್ಣನ ಕಂಡರೆ ಸಾವಿರಾರು ಪೊಲೀಸ್ ಪೋಲಿಗಳು ಶಲೊಟ್ಟೊಡೆದು ಶರಣಾಗುತ್ತಾರೆ. ಅಂತದ್ರಲ್ಲಿ ಈ ರಾಯಣ್ಣನ ಅರೆಸ್ಟ್ ಮಾಡುವ ಪೊಲೀಸರು ಯಾರು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಒಂದು ವೇಳೆ ಯಾವನಾದರೂ ಹುಟ್ಟಿದ್ರು ಸಹ ಈ ರಾಯಣ್ಣನ ಒಂದು ಕೂದಲು ಅಲ್ಲಾಡಿಸಲು ಸಾಧ್ಯವಿಲ್ಲ ಆ ನಿನ್ನ ಪೊಲೀಸರಿಗೆ.
ಅಂದ್ರೆ ನೀನು ಅಷ್ಟೊಂದು ಸೂರನಿರುವೆಯ?
ಲೇ ಕೊಬ್ಬಿದ ಎಣ್ಣೆ, ಸೂರ ಧೀರನೆಂದು ನಿನ್ನಂತ ಚಂದುಳ್ಳ ಚಲುವರೆ ಮುಂದೆ ಜಂಬ ಕಚ್ಚಿಕೊಳ್ಳುವ ವ್ಯಕ್ತಿ ನಾನಲ್ಲ. ನಾನು ಯಾರು ಗೊತ್ತಾ?
ಏಯ್, ನೀನೊಬ್ಬ ಮನುಷ್ಯರ ರೂಪದಲ್ಲಿ ನರಭಕ್ಷಕ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ನರಭಕ್ಷಕನಲ್ಲ ನಾಗರತ್ನ. ಈ ರಾಯಣ್ಣ ಸಿಡಿಗೆದ್ದರೆ ಶೇಡಿಗಾಗಿ ಸಿಡಿಗೆದ್ದ ಶಿವನಾಗ, ದಿಲ್ಲಿ ಹೊಕ್ಕರೆ ದಿಲ್ಲಿ ಹೊಕ್ಕ ಪುಂಡವಲಿ, ಕುಂಕುಮ ಹಚ್ಚಿದರೆ ಕುರುಬ ಹಚ್ಚಿದ ಕುಂಕುಮ, ಜಗ ಮೆಚ್ಚಿದರೆ ಜಗ ಮೆಚ್ಚಿದ ಮಗ, ಕೆರಳಿದರೆ ಕೆರಳಿದ ವೀರಕೇಸರಿ.
ಸೇಡಿಟ್ಟರೆ ಸೇಡಿಟ್ಟ ಸಿಂಹದ ಪುಂಡರ ಮರಿ.
ಅಂದ್ರೆ ನೀನು ಮುಂದೆ ರಣರಂಗದಲ್ಲಿ ಕಣಕ್ಕಿಳಿದರೆ
ಜೈಲಿನಲ್ಲಿ ಜನಿಸಿದ ಹುಲಿ.
ಏ, ನೀನು ಯಾವ ಹುಲಿ ಆದ್ರೇನು, ನಮ್ಮ ನನಗೆ ಹೇಳಿ ನಿನಗೆ ತಕ್ಕ ಪಾಠ ಕಲಿಸೇ ಕಲಿಸುತ್ತೇನೆ. ನಮ್ಮಣ್ಣ ಯಾರು ಅಂತ ಗೊತ್ತಾ ನಿನಗೆ?
ಲೇ ಮುಚ್ಚು ಬಾಯಿ ಜಂಬದ ಹೆಣ್ಣೆ, ನಿನ್ನ ಅಣ್ಣ ಏನು ದೇಶಕ್ಕಾಗಿ ಅನ್ನ ಹಾಕುವ ಅನ್ನದಾತನ, ಇಲ್ಲ ಸ್ವತಂತ್ರಕ್ಕಾಗಿ ಹೋರಾಡಿದ ಮಹಾತ್ಮ ಗಾಂಧಿನ? ಅವನ್ಯಾವನಲೇ ನಿನ್ನ ಅಣ್ಣ ಹರಕು ಚೊನ್ನ.
ಈ ಊರ ಹುಲಿ ಶ್ರೀಮಂತ ನಾಗೇಗೌಡ ನಮ್ಮಣ್ಣ.
ಹೋ, ಈ ನಾಗರತ್ನ ಗೌಡನ ತಂಗಿ. ಗೌಡನ ಮೇಲಿನ ಸೇಡಿಗಾಗಿ ಇವಳನ್ನು ಈಗ ಕತ್ತರಿಸಿ ಹಾಕಲೇ, ಇಲ್ಲ ಇವಳ ಸೀಲಾರ್ನ ಮಾಡಿ ಗೌಡನಿಗೆ ಬುದ್ಧಿ ಕಲಿಸಲೆ? ಬೇಡ, ನನ್ನ ಸೇಡಿರುವುದು ಆ ಗೌಡನ ಜೊತೆ. ಈ ಹೆಣ್ಣಿನ ಮೇಲೆ ಆ ಸೇಡನ್ನು ತೀರಿಸಿಕೊಳ್ಳುವುದು ಸರಿಯಲ್ಲ. ನೇರವಾಗಿ ನಾನೇ ಗೌಡನಿಗೆ ಬುದ್ಧಿ ಕಲಿಸಿ ನನ್ನ ಸೇಡನ್ನು ತೀರಿಸಿಕೊಳ್ಳಬೇಕು.
ಏನು, ಯಾಕೆ ಸುಮ್ನಾಗ್ಬಿಟ್ಟಿಯಲ್ಲ? ನಮ್ಮಣ್ಣನ ಹೆಸರು ಕೇಳಿ ಭಯವಾಯ್ತಾ ನಿನಗೆ, ಅಥವಾ ನಡುಗು ಬಂತ?
ಭಯ, ಭಯದ ಭೀತಿಯನ್ನೇ ಮೆಟ್ಟಿ ನಿಂತು ಗುಡುಗು ಸಿಡಿಲನ್ನೇ ಮುಷ್ಟಿ ಹಿಡಿದು ಬಿಸಾಕಿ ಹಸಿದ ಹುಲಿ ಎದುರಿಗೆ ಬಂದರೆ ಹುಲಿ ಎಣ್ಣೆ ಕೊಂದ ಸೀಳಿ ಸೂರ್ಯನಾದ ಈ ರಾಯಣ್ಣನಿಗೆ ನಿನ್ನ ಅಣ್ಣನ ಹೆಸರು ಕೇಳಿದು ಕೊಡೆ ಹೆದರೋ ವ್ಯಕ್ತಿ ನಾನಲ್ಲ ನಾಗರತ್ನ. ಇನ್ನು ಕೆಲವೇ ಕ್ಷಣ ನೀ ಇಲ್ಲೇ ನಿಂತರೆ ನಿನ್ನ ಸೀಲಾರ್ನ ಆಗೋದು ಖಚಿತ.
ನೋಡಿ, ನಿಮಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ.
ಕ್ಷಮೆ, ಬರೇ ಕ್ಷಮೆ ಕೇಳಿದರೆ ಬಿಡ್ಲಾರ ಈ ರಾಯಣ್ಣ. ನಾನು ಮೂರು ಚಿಟಿಕೆ ಹೊಡೆದ್ರೊಳಗಾಗಿ ನಾ ಸ್ಮೋಕಿಂಗ್ ಮಾಡುವ ಸಿಗರೇಟ್ಗೆ ಬೆಂಕಿ ಹಚ್ಚಿ ರೊಚ್ಚಿಗೆದ್ದ ರಾಯಣ್ಣ ಮನ ತಣಿಸಲು ಒಂದು ಹಾಡು ಹಾಡುವ.
ಹಾಡ? ನೋ, ನನಗೆ ಹಾಡೋದಕ್ಕೆ ಬರೋದಿಲ್ಲ.
ಹಾಡುವುದಷ್ಟೇ ಅಲ್ಲ ನಾಗರತ್ನ, ಕುಣಿತ ಹಾಡಬೇಕು. ಇಲ್ಲದಿದ್ದರೆ ಇಲ್ಲಿ ನಡೆಯುವುದೇ ಬೇರೆ.
ಕಣ್ಣಿಗೆ ಕಾಣೋ ಹೂಗಳೆಲ್ಲ ಏನೋ ಹೇಳುತ್ತಿದೆ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರವಾಗಿ ಬ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ವಂಗನ ಸರಸೋ ಛಾಯೆ. ಹೇ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಸಾರಸೋ ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ. ಮಾತಾಡುವ ಮಂದಾರವೇ ಕಂಗೊಳಿಸಬೇಡ ಹೇಳದೆ, ಮನದಾಳದ ರಸಮಂಜರಿ ರಂಗೇರಿ ನಿನ್ನ ಕಾದಿದೆ. ಸಂಜೆಯ ಕನ್ಯೆಯ ಮೇಲೆ ಬಂದು ನಾಗಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ. ಏ ಸಿಂಗಾರ ಸಿರಿಯೇ, ಅಂಗಲಿನಲ್ಲಿ ಬಂಗಾರವಾಗಿ ಬಾಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಅಂಗನ ಅರಸು ಛಾಯೆ. ಮಂದಹಾಸ ಹನಲುಮೆಯ ಶ್ರಾವಣ ಮಾಸ.
ಶೃಂಗಾರದ ಸೋಬಾನೆಯ ಕಣ್ಣಾರೆ ನೀನು ಹಾಡಿದೆ. ಸೌಗಂಧದ ಸುಡಿಯಾಗಿರಿ ನನ್ನೆದೆಗೆ ಬೇಲಿ ಹಾಕಿದೆ. ಸಂಜೆಯ ಕೆನ್ನೆಯ ಮೇಲೆ ಬಂದು ನಾಟಿದೆ ನಾಚಿಕೆ ಮುಳ್ಳು, ಮನದ ಮಗು ಹಠ ಮಾಡಿದೆ ಮಾಡುವ ಚೊಂಗಾಟವ. ಸುಂದರವಾದ ಸೋಜಿಗವೆಲ್ಲ ಕಣ್ಣ ಮುಂದೆ ಇದೆ, ಬಂಧಿಸಿ ಬಂದ ರೂಪವೆಲ್ಲ ತಾನೇ ಹೇಳುತ್ತಿದೆ. ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರವಾಗಿ ಮಾಯೇ, ಗಾಂಧಾರಿಯಂತೆ ವಂದನ ಸಾರಸು ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ನೋಡ್ತಾ ಇರು, ಈ ಸೈಡನ್ನು ತೀರಿಸ್ಕೊಳ್ದೆ ಹೋದ್ರೆ ನನ್ನ ಹೆಸರು ನಾಗರತ್ನನೇ ಅಲ್ಲ.
ಮುಚ್ಚು ಬಾಯಿ ಹುಚ್ಚು ನಾಯಿ, ಹೆಚ್ಚಿಗೆ ಉಚ್ಚರಿಸಿದರೆ ಇದೇ ಖಡ್ಗದಿಂದ ಕತ್ತರಿಸಿ ಚೆಲ್ಲುವೆ ನಿನ್ನ ಕೊಬ್ಬಿದ ದೇಹವನ್ನು.
ಯಪ್ಪ ರಾಯಣ್ಣ, ಕೆಳಗಿಳಿಸು ನಿನ್ನ ಕ್ರಾಂತಿ ಖಡ್ಗನ. ಅಯ್ಯೋ ಕೊಲೆ ಕೊಲೆ ಕೊಲೆ, ಹೆಣ ಹೆಣ, ಕೊಲೆ ಕೊಲೆ.
ಏ ಬಚ್ಚ ಚುಪ್, ಸುಮ್ಮನೆ ನಿಂತುಕೊಳ್ಳುತ್ತೀಯೋ ಸತ್ತ ಹೋದವ್ರ ಜೊತೆ ನೀನೂ ಸತ್ತು ಹೋಗ್ತೀಯೋ?
ಅಲ್ಲ, ಈ ರಾಯಣ್ಣ ಕಾಂಡ ಬಿಟ್ಟು ನಾಡಿಗೆ ಯಾಕೆ ಬಂದಾನೋ ಅಂತನ.
ಏಯ್ ನೋಡ್ತಾ ಇರು ರಾಯಣ್ಣ, ನನ್ಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡ್ದಿಲ್ಲ, ನಿನ್ನ ಕೊಬ್ಬ ಇಳಿಸ್ತೀನಿ, ನೋಡ್ತಾ ಇರು.
ಅವರ ಈ ರಾಯಣ್ಣ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ರಿ.
ಲೇ ಹುಚ್ಚು ಎಣ್ಣೆ, ಮಾತಿಗೆ ಮಾತು ಬೆಳೆಸಿ ಕೆಂಗೆಳಿಸಬೇಡ ಈ ರಾಯಣ್ಣನನ್ನು. ಮರ್ಯಾದಿಂದ ಸೇಫಾಗಿ ಮನೆ ತಲುಪು. ಇದು ನಿನಗೆ first and last warning. You get out.
ಅವರ ಈ ರಾಯಣ್ಣ ಬಗ್ಗೆ ನಿಮ್ಗೆ ಇನ್ನೂ ಏನು ಗೊತ್ತಿಲ್ರಿ. ಇವಂತರ ಕೆಂಗಟ್ ಡೇಂಜರ್ ಮಾಡಿದ್ದಂಗ. ಬರ್ರಿ ಹೋಗುಣ.
ಲೇ ನಾಗರತ್ನ, ನೀನ್ ಅಣ್ಣನಿಗೆ ಹೇಳಿ ನನಗೆ ಬುದ್ಧಿ ಕಲಿಸ್ತೀಯಾ? ಹೋಗಲೇ ಹೋಗು, ನಿನ್ನ ಅಣ್ಣನ ಪೌರುಷ ನನಗೆ ಗೊತ್ತಿಲ್ಲವೇ? ಲೇ ನಾಗೇಗೌಡ, ಇಂದಿಲ್ಲ ನಾಳಾದರೂ ನಿನ್ನ ಸ್ವಕ್ಕನ್ನು ಅಡಗಿಸಿ ನಿನ್ನ ದೇಹದ ಮಾಂಸಗಳನ್ನು ಬೀದಿನಾಗಿ ಹಾಕದಿದ್ದರೆ ನನ್ನ ಹೆಸರು ರಣಹುಲಿ ರಾಯಣ್ಣನೇ ಅಲ್ಲ.
ರೀ, ಸ್ವಲ್ಪ ಕೆಳಗಿಳಿಸ್ರಿ.
ಅಮ್ಮ ಅಮ್ಮ ತಾಯಿ, ಈ ಸೃಷ್ಟಿಯಲ್ಲಿ ಜನಿಸಿದ ಎಲ್ಲ ಜೀವರಾಶಿಗೆ ಅನ್ನ ಕೊಡಲು ಭೂತಾಯಿ. ನಿನ್ನನ್ನು ನಂಬಿ ಈ ಮಣ್ಣಿನ ಮಕ್ಕಳು ದುಡಿಯಲು ಬಂದಿದ್ದೇವೆ. ಈ ಬಡ ಮಕ್ಕಳನ್ನು ಕೈ ಹಿಡಿದು ಕಾಪಾಡಿ ಈ ಜಗದಲ್ಲಿ ನಮ್ಮನ್ನು ಮುಂದೆ ಬರಂತನು ಮಾಡುತ್ತಾ ಈ ನಿನಗೆ ನನ್ನ ನಮಸ್ಕಾರಗಳು.
ನಂಬಿದವರನ್ನು ಈ ಭೂತ ಎಂದಿಗೂ ಕೈ ಬಿಡುವುದಿಲ್ಲ. ಕೈ ಕೆಸರಾದ್ರೆ ಬಾಯಿ ಮೊಸರು ಆಗೋದು ಖಂಡಿತ ಸ್ವಾಮಿ.
ಆಯ್ತು.
ಅಣ್ಣ ಅತ್ತಿಗೆ, ಇನ್ನೂ ಕೆಲಸ ಮಾಡುತ್ತಿದ್ದೀರಲ್ಲ, ಬನ್ನಿ ಕುಂತು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ.
ಇನ್ನೆಲ್ಲಿ ಬೆನಕ ಈ ರೈತನಿಗೆ ವಿಶ್ರಾಂತಿ? ವಿಶ್ರಾಂತಿ ಅಂತೆ ಕುಳಿತರೆ ಹೊತ್ತು ನೆತ್ತಿ ಮೇಲೆ ಬಂದು ಕೆಲಸ ಹೆಗಲೇರಿ ಕುಳಿತುಕೊಳ್ಳುತ್ತದೆ.
ಅಲ್ಲಪ್ಪ, ವಿಶ್ರಾಂತಿ ವಿಷಯ ಹಾಗಿರಲಿ. ಅಂದಹಾಗೆ ನಿನ್ನ ನೌಕರಿಗೆಂದ ಹೋಗಿದೆಯಲ್ಲ, ಆ ಕೆಲಸ ಏನಾಯ್ತು?
ನಿನ್ನ ಈ ನಿನ್ನ ಮೈದನ ಬಯಸಿದ ಸರ್ಕಾರಿ ನೌಕರಿ ಸಿಗಲಿಲ್ಲ ಅತ್ತಿಗೆ, ಆದರೆ ಇದೇ ಊರಿನಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿತು.
ಅಧ್ಯಕ್ಷ ಸ್ಥಾನ ಏನಪ್ಪ ಅದು?
ಈ ನಿನ್ನ ಮೈದನ ಬಯಸಿದ ಸರ್ಕಾರಿ ನೌಕರಿ ಸಿಗಲಿಲ್ಲ ಅತ್ತಿಗೆ, ಆದರೆ ಇದೇ ಊರಿನಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಿತು.
ಯಾವುದಪ್ಪ ಅಧ್ಯಕ್ಷ ಸ್ಥಾನ ನಿನಗೆ ಸಿಕ್ಕಿದ್ದು?
ಪೊಲೀಸ್ ಅಧಿಕಾರಿಯಾಗಿ.
ಬೆನಕ ಮುಚ್ಚ ಮೂರ್ಖ ಬಾಯ್. ಇನ್ನೊಂದು ಸಾರಿ ನೀ ಅಧ್ಯಕ್ಷರನ್ನಾಗುತ್ತೇನೆಂತೆ ಮಾತನಾಡಿದರೆ ನಿನ್ನನ್ನು ಕತ್ತನುಸೆ ಕತ್ತರಿಸಲು ಹೇಸುವುದಿಲ್ಲ ಇಲ್ಲಿ ನನ್ನ ಶಿವರಾಯ.
ಇದೇನು ಸ್ವಾಮಿ ಹೀಗೇಕೆ ಮಾತನಾಡುತ್ತಿರುವ್ರಿ? ನನ್ನ ಮೈದುನ ಹುಟ್ಟಿ ಇಷ್ಟು ದೊಡ್ಡವನಾದ್ರೂ ಕೂಡ ಒಂದು ದಿನ ಕೂಡ ಅವನ ಜೊತೆಗೆ ಸಿಟ್ಟಿನಿಂದ ಮಾತನಾಡಿಲ್ಲ. ಅಂಥದ್ರಲ್ಲಿ ಅಧ್ಯಕ್ಷತನಾಗುತ್ತಾನೆ ಅನ್ನೋ ಮಾತನ್ನು ಕೇಳಿ ಈ ರೀತಿ ಸಿಟ್ಟಿನಿಂದ ಅವನ ಕೆನ್ನೆಗೆ ಬಾರಿಸಿದ್ರಲ್ಲ, ಯಾಕೆ, ಏನಾಯ್ತು?
ಹೊಡೆಯಲಿ ಬಿಡು ಅತ್ತಿಗೆ, ಹೊಡೆಯಲಿ. ಈ ನನ್ನಣ್ಣನನ್ನು ಬಿಟ್ಟು ಈ ಊರಿನಲ್ಲಿ ಕೈ ಮಾಡೋ ಧೈರ್ಯ ಇನ್ಯಾರಿಗಿದೆ?
ನೋಡು ಸೋದರ, ನೀನು ರೈತ ಸಂಘದ ಅಧ್ಯಕ್ಷ ಆಗತ್ತೇನೆ ಅಂತ ಹೇಳಿದರೆ ಈ ಸಮಾಜ ನನ್ನ ಕನಕನ ತಂದೆ ಅಮರವೀರ ಬೇಡ ಬೇಡ ಎಂದರೆ ಗೌಡರಿಗೆ ಎದುರು ಹಾಕಿಕೊಂಡು ರೈತ ಸಂಘದ ಅಧ್ಯಕ್ಷನಾಗಿ ಗೌಡರ ಗುಂಡಿನ ಕಪಿಮಿಷ್ಟಿಯಲ್ಲಿ ಸಿಕ್ಕ ಸತ್ತ ಹೋದ ವಿಷಯ ನನ್ನ ತಮ್ಮ ಬೆನಕನ ಮುಂದೆ ಹೇಳಲಿ ಬೇಡ ಬೇಡ. ಒಂದು ವೇಳೆ ಅಪ್ಪಿ ತಪ್ಪಿಯನ್ನು ನಿಜವನ್ನು ಹೇಳಿದರೆ ಗಂಡಗೊಲಿ ಪುಂಡನಾದ ಕನಕನಿಗೆ ತಿಳಿದರೆ ಈ ಊರಿನಲ್ಲಿ ರಣರಂಗವೇ ರಣಕಾಳಗವೇ ನಡೆದು ಗೊಡ್ಡದಟ್ಟು ಹೆಣದ ರಾಶಿ ಬಿದ್ದು ಈ ಊರಿನಲ್ಲಿ ರಕ್ತದ ಕೌಲಿ ಹರಿಯುವುದು ಅನುಮಾನವಿಲ್ಲ ನೇತ್ರ, ಅನುಮಾನವಿಲ್ಲ.
ಯಾಕೆ ಸ್ವಾಮಿ ಮೂಕರಾಗಿ ನಿಂತ್ಕೊಂಡು ಬಿಟ್ರಲ್ಲ, ಯಾಕೆ, ಏನಾಯ್ತು?
ಅದನ್ನೆಲ್ಲ ಮುಂದೆ ಸಮಯ ಬಂದಾಗ ಹೇಳುತ್ತೇನೆ, ದಯವಿಟ್ಟು ವಿಷಯ ಮಾತ್ರ ಕೇಳಬೇಡಿ.
ನಿಮಗೆ ಬೇಡವಾದ ವಿಷಯ ಕೇಳಿ ನಿಮ್ಮ ಮನಸ್ಸಿಗೆ ನೋವು ಮಾಡುವ ಹುಚ್ಚ ನನಗಿಲ್ಲಣ್ಣ. ಆದರೆ ಅಧ್ಯಕ್ಷ ಸ್ಥಾನ ಬೇಡವೆಂದು ಕಠೋರವಾಗಿ ನುಡಿಯಬೇಡಣ್ಣ ಈ ನಿನ್ನ ತಮ್ಮನಿಗೆ.
ನೋಡು ಸೋದರ, ನೀನು ಅಧ್ಯಕ್ಷರಾಗುತ್ತೇನೆಂತೆ ನೀ ಮಾತನಾಡಿದರೆ ಈ ನಿನ್ನ ಅಣ್ಣ ಶಿವರಾಯನ ಹೆಣ ನೋಡಬೇಕಾಗತ್ತು, ಬಲ ಹುಷಾರ್.
ಅಣ್ಣ ಅಣ್ಣ ಆಯ್ತಣ್ಣ, ನೀನು ಹೇಳ್ದಾಗ ಕೇಳುತ್ತೇವೆ. ಈ ನಿನಗ ಬೇಡವಾದ ಅಧ್ಯಕ್ಷತೆಯು ನನಗೂ ಬೇಡೇ ಬೇಡ. ನಾ ಅಧ್ಯಕ್ಷ ಆಗೋದನ್ನು ಬಿಟ್ಟು ಬಿಡುತ್ತೇನೆ.
ಅದೇನಂತೂ ಹೇಳು ಬೆನಕ, ಖಂಡಿತವಾಗ್ಲು ನಿನ್ನಾಣಿಗೂ ನಾ ಖಂಡಿತ ನಡೆಸಿಕೊಡ್ತೇನೆ.
ಹಾಗಾದರೆ ಅಣ್ಣ, ಈ ಸಲ ಬರೋ ಚುನಾವಣೆಯಲ್ಲಿ ಆ ನಾಗೇಗೌಡನ ಎದುರಾಗಿ ನೀ ಇಲೆಕ್ಷನ್ ನಾಮಿನೇಷನ್ ಕೊಡಲೇಬೇಕು.
ಆದರೆ ಸೋದರ, ಆದರೆ ಆ ಕನಕನ ಅಭಿಪ್ರಾಯ?
ಆ ಕನಕನೆ ಮೊನ್ನೆ ಗೌಡರಿಗೆ ಸಡ್ಡು ಹೊಡೆದು ಹೇಳಿದ್ದಾನಂತೆ, ನಿನ್ನ ಎದುರಾಳಿ ನಮ್ಮನ್ನ ಶಿವರಾಯನೆಂದು.
ದೇವರ ಅನುಗ್ರಹ ಹೇಗಿದೆ ಹಾಗೇ ಆಗಲಿ.
ಅಣ್ಣ, ನೂರಾರು ಜನರಿಗೆ ಅನ್ನ, ರಾಜಕೀಯದಲ್ಲಿ ನೂರಾರು ಜನರಿಗೆ ಅನ್ನ ಹಾಕಿ ಹತ್ತಾರು ಜನರ ಪ್ರೀತಿ ಗಳಿಸಿ ಮುತ್ತೋದರಿಗೆ ಎತ್ತಪ್ಪನಾಗಿ ನೊಂದ ರೈತರ ಕಣ್ಣೀರು ಒರೆಸುವ ನಾಯಕ ನೀನಾಗಬೇಕಣ್ಣ, ನೀನಾಗಬೇಕು.
ಆಯ್ತು ಸೋದರ, ನಿನ್ನ ಆಸೆ ಅಂತೆ ರೈತರ ತೋರಿಸಿಕೊಟ್ಟ ದಾರಿಯಲ್ಲಿ ನಡೆಯುತ್ತೇನೆ. ಒಳ್ಳೆಯವರಿಗೆ ಧರ್ಮರಾಯಣ ಆಗಿ, ಕೆಟ್ಟವರಿಗೆ ಯಮಧರ್ಮನಾಗಿ, ಕಟುಕ ಶ್ರೀಮಂತನಿಗೆ ಶಿವನೂರಿಗನಾಗಿ ನುಂದಿ ಬಂದ ರೈತರ ಕಣ್ಣೀರು ಒರೆಸುವ ನಾಯಕ ನಾನಾಗುತ್ತೇನೆ. ಹಾ ಬೆನಕ, ನೀನು ಹೋಗಿ ಒಂದು ಕೂಡ ನೀರು ತೆಗೆದುಕೊಂಡು ಬಾ. ನಂತರ ಎಲ್ಲರೂ ಸೇರಿ ಊಟ ಮಾಡೋಣ. ಕೇಳಿದ ನೇತ್ರ, ನನ್ನ ಸೋದರಗಳ ನನ್ನ ಮೇಲಿಟ್ಟಿರುವ ಪ್ರೀತಿ ವಿಶ್ವಾಸವನ್ನು.
ಹೌದು ರೀ, ತಮ್ಮಂದಿರಂದ್ರಿ ನಿಮ್ಗೆ ಪಂಚಪ್ರಾಣ. ಸರಿ, ತುಂಬಾ ಹೊತ್ತಾಯ್ತು ನೋಡ್ರಿ, ಊಟ ಮಾಡಕತ್ತೀರಿ.
ಊಟ ಆಮೇಲೆ ಮಾಡಿದ್ರಾಯ್ತು. ಇದ ಹೊರ ಹೊಮ್ಮಿಸಿನಲ್ಲಿ ನಿನ್ನ ಮಧುರ ಕಂಠದಿಂದ ಸೂಸಿ ಬರುವ ಇಂಪಾದ ಗೀತೆಯನ್ನು ಮತ್ತೊಮ್ಮೆ ಕೇಳಬೇಕೆಂದು ಹಂಬಲಿಸಿದೆ ನನ್ನ ಮನ.
ಆಯ್ತು ರೀ.
ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ತಿದ್ದಿ ತೀಡಿ ಇಟ್ಟ ಗೊಂಬಿ ಹಂಗ ನೀ ನಿಂತಿ, ಕಪ್ಪ ಚುಕ್ಕಿ ಗಲ್ಲಕ್ಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ತಿದ್ದಿ ತೀಡಿದಂಗ ಇಟ್ಟ ಗೊಂಬಿ ಹಂಗ ನಿಂತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ದುಷ್ಟ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹೋದ ವರ್ಷ ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ. ಹೋದ ವರ್ಷ ನೋಡಿದಾಗ ನೀನು ಬಾಳ ಸಣ್ಣಾಕಿ, ಇವತ್ತು ನನ್ನ ಕಣ್ಣಿಗೆ ಬಿದ್ದಿ ಏನ ಚಂದ ಕಾಣತಿ. ನಿನ್ನ ಮೈಯ ಮಾಟ ನೋಡಿ ದಿಕ್ಕ ತಪ್ಪೈತಿ, ನಿನ್ನ ಮೈಯ ಮಾಟ ನೋಡಿ ದಿಕ್ಕ ತಪ್ಪೈತಿ, ಕಪ್ಪ ಚಿಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚಿಕ್ಕಿ ಕಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ.
ರೂಪದಾಗ ಬಂಗಾರ ಬಣ್ಣ ಎಷ್ಟ ಚಂದ ಹೊಳಿತೈತಿ, ಸೂರ್ಯ ಅಡ್ಡ ನಿಲ್ಲಲು ನಿನ್ನ ಮಾರಿ ಮಾಡೋ ನೋಡುತ್ತೈತಿ. ರೂಪದಾಗ ಬಂಗಾರ ಬಣ್ಣ ಎಷ್ಟ ಚಂದ ನೀ ಹೊಳಿತಿ, ಸೂರ್ಯನ ಅಡ್ಡ ನಿಲ್ಲಲು ನಿನ್ನ ಮಾರಿ ಹೊಳಿತೈತಿ. ನಿನ್ನ ಸೌಂದರ್ಯಕ್ಕ ಏನ ಇಲ್ಲ ಸರಿ ಸಾಟಿ, ನಿನ್ನ ಸೌಂದರ್ಯಕ್ಕ ಇಲ್ಲ ಏನ ಇಲ್ಲ ಸಂಚಾಟಿ. ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ, ಹುಣ್ಣಿಮೆಯ ಚಂದಿರನಂಗ ಏನ ಚಂದ ಕಾಣತಿ. ತಿದ್ದಿ ತಿಡಿ ಇಟ್ಟ ಗೊಂಬೆ ಹಂಗ ನೀನು ನಿಂತಿ, ಕಪ್ಪ ಚುಕ್ಕಿ ಗಲ್ಲಕ ಹಚ್ಚ ಜನರ ದೃಷ್ಟಿ ಬೀಳ್ತೈತಿ. ಲಾರ ಲಾಲ ಲಾರ ಲಾಲ ಲಾರ ಲಾಲ ಲಾರ ಲಾರ ಲಾಲ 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 ಲಾರ ಲಾರ.
ನಡಿ ಹಾಗಾದ್ರೆ ನೇತ್ರ, ಊಟ ಮಾಡೋಣ.